Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯರಡ್ಕ. ದೆಹಲಿಯಲ್ಲಿ ನಡೆದ ಬಾಂಬ್ ಸ್ಫೋಟದ ನಂತರ ಭಯೋತ್ಪಾದನೆ ಮತ್ತು ಇಸ್ಲಾಂ ಧರ್ಮದ ಬಗ್ಗೆ ಚರ್ಚೆಗಳು ಮತ್ತೆ ಜೋರಾಗಿ ನಡೀತಾ ಇದೆ. ಬಲಪಂಥೀಯ ತೀವ್ರಗಾಮಿಗಳು, ಸಂಘ ಪರಿವಾರದವರು ಮತ್ತು ಅವರ ಗೋಧಿ ಮೀಡಿಯಾಗಳು ಮತ್ತು ಅವರ ಸೋಷಿಯಲ್ ಮೀಡಿಯಾ ಪಡೆಗಳು ಭಯೋತ್ಪಾದನೆಯನ್ನ ಇಸ್ಲಾಂ ಧರ್ಮದ ಜೊತೆ ಜೋಡಿಸಿ ನಿರಂತರವಾಗಿ ಅಪಪ್ರಚಾರ ಮಾಡ್ತಾ ಇದ್ದಾರೆ. ಗೋಧಿ ಮೀಡಿಯಾಗಳ ಟಿವಿ ಡಿಬೇಟ್ಗಳು ಕೂಡ ಪೂರ್ವಗ್ರಹ ಪೀಡಿತವಾಗಿ ಒಂದು ಧರ್ಮವನ್ನು ಗುರಿ ಮಾಡಿಯೇ ಸಾಕ್ತಾ ಇದೆ. ಡೆಲ್ಲಿ ಬ್ಲಾಸ್ಟ್ ಬಗ್ಗೆ ಈವರೆಗೆ ತನಿಖಾ ತಂಡಗಳು ಯಾವುದೇ ಮಾಹಿತಿಯನ್ನ ನೀಡಿಲ್ಲ. ಇನ್ನೂ ಕೂಡ ಕೋರ್ಟ್ ವಿಚಾರಣೆ ಆರಂಭ ಆಗಿಲ್ಲ. ನ್ಯಾಯಾಲಯದ ತೀರ್ಪು ಬರೋಕೆ ಇನ್ನೂ ತುಂಬಾ ಸಮಯ ಬೇಕಾಗಿದೆ. ಆದರೆ ಈ ದುಷ್ಟಕೂಟಗಳು ಸೇರ್ಕೊಂಡು ಆಗ್ಲೇ ತೀರ್ಪು ಕೊಟ್ಟಾಗಿದೆ. ತನಿಖಾ ತಂಡಗಳು ಯಾರನ್ನಾದ್ರೂ ವಿಚಾರಣೆ ಮಾಡಿದ್ರೂ ಕೂಡ ಸಾಕು ಅವರಿಗೆ. ಅವರನ್ನ ಕೂಡ ಈ ದುಷ್ಟಕೂಟಗಳು ಸೇರಿ ಭಯೋತ್ಪಾದಕರನ್ನಾಗಿ ಮಾಡಿಬಿಟ್ಟಿದೆ. ದೆಹಲಿ ಸ್ಫೋಟದ ಆರೋಪಿಗಳ ಜೊತೆ ಸಂಪರ್ಕದಲ್ಲಿದ್ರು ಎಂಬ ಆರೋಪದಲ್ಲಿ ಹರಿಯಾಣದ ಮೂರು ವೈದ್ಯರನ್ನ ಎನ್ಐಎ ವಶಕ್ಕೆ ಪಡೆದು ವಿಚಾರಿಸಿದ್ದೇ ತಡ. ಆ ಮೂವರು ವೈದ್ಯರು ಕೂಡ ಇವರ ಪ್ರಕಾರ ಟೆರರಿಸ್ಟ್ಗಳಾದರು. ಆದರೆ ಸ್ಫೋಟಕ್ಕೂ ಅವರಿಗೂ ಯಾವುದೇ ಸಂಬಂಧ ಇಲ್ಲ ಅನ್ನೋದು ತನಿಖೆಯಲ್ಲಿ ಬಯಲಾಗಿದೆ. ಅವರನ್ನ ಬಿಡುಗಡೆ ಮಾಡಲಾಗಿದೆ. ಇದನ್ನ ಗೋಧಿ ಮೀಡಿಯಾಗಳು ಹೇಳಲ್ಲ. ಸಮಾಜದ ಮುಂದೆ ಅವರು ಕಳಂಕ ಹೊತ್ತು ತಿರುಗುವಂತಾಗಿದೆ. ಭಾರತದಲ್ಲಿ ಏನೇ ಭಯೋತ್ಪಾದನೆ ಕೃತ್ಯ ನಡೆದರೂ ಅದನ್ನ ವ್ಯವಸ್ಥಿತವಾಗಿ ಮುಸ್ಲಿಮರ ತಲೆಗೆ ಕಟ್ಟುವ ರೋಗ ಶುರುವಾಗಿ ಮೂರು ದಶಕಗಳೇ ಕಳೆಯಿತು. ಮುಸ್ಲಿಮರೆಲ್ಲರೂ ಭಯೋತ್ಪಾದಕರು ಎಂಬಂತೆ ಅವರನ್ನ ಚಿತ್ರಿಸಲು ಹೊರಟಿದ್ದಾರೆ. ಅದು ಅವರಿಗೆ ಶಾಖೆಗಳಿಂದ ಸಿಕ್ಕಿರುವ ಶಿಕ್ಷಣ. ಅದನ್ನವರು ನೇರವಾಗಿ ಹೇಳಲ್ಲ. ಹಾಗಾಗಿ ಭಯೋತ್ಪಾದಕರೆಲ್ಲರೂ ಮುಸ್ಲಿಮರು ಅಂತ ಪ್ರಚಾರ ಮಾಡ್ತಾ ಇದ್ದಾರೆ. ಇದನ್ನವರು ಹೇಳುವಾಗ ಭಾರತದ ಮೊದಲ ಭಯೋತ್ಪಾದಕ ಗೋಡ್ಸೆಯನ್ನ ಮರೀತಾರೆ. ಗುಜರಾತ್, ಮುಂಬೈ, ಭಾಗಲ್ಪುರ, ನೆಲ್ಲಿಯಲ್ಲಿ ಹತ್ಯಾಕಾಂಡ ನಡೆಸಿದ ಭಯೋತ್ಪಾದಕರ ಧರ್ಮ ಯಾವುದು ಅನ್ನೋದು ಅವರಿಗೆ ಗೊತ್ತೇ ಇಲ್ಲ. ಸಂಜೋತಾ ಎಕ್ಸ್ಪ್ರೆಸ್ ರೈಲಿನಲ್ಲಿ, ಮಕ್ಕಾ ಮಸೀದಿಯಲ್ಲಿ, ಅಜ್ಮೀರ್ ದರ್ಗಾದಲ್ಲಿ, ಮಾಲೆಂಗಾವ್ನಲ್ಲಿ ಬಾಂಬ್ ಸ್ಫೋಟಿಸಿದ ಉಗ್ರರ ಧರ್ಮವನ್ನ ಅವರು ಮರೆಮಾಚ್ತಾರೆ. ಭಯೋತ್ಪಾದನೆ ಮಾಡೋ ನಕ್ಸಲರಲ್ಲಿ ಬಹುತೇಕರು ಯಾವ ಧರ್ಮಕ್ಕೆ ಸೇರಿದವರು ಅನ್ನೋದು ಅವರಿಗೆ ಗೊತ್ತಿಲ್ಲ. ಭಯೋತ್ಪಾದಕಿಯೊಬ್ಬಳನ್ನ ಸಂಸತ್ಗೆ ಕಳುಹಿಸಿದ ಕೀರ್ತಿಯೂ ಅವರಿಗಿದೆ. ಅಂತಹವರಿಗೆ ಭಯೋತ್ಪಾದನೆಯ ವಿರುದ್ಧ ಮಾತಾಡೋಕೆ ಯಾವ ನೈತಿಕತೆ ಇದೆ ಹೇಳಿ? ಆದ್ರೂ ಅವರು ಭಯೋತ್ಪಾದನೆ ಕೃತ್ಯ ನಡೆಸಿದಾಗ ಮುಸ್ಲಿಮರ ಮೇಲೆ ಬೊಟ್ಟು ಮಾಡ್ತಾರೆ. ಒಂದಿಬ್ರು ಮಾಡುವ ಅಪರಾಧಗಳಿಗೆ ಇಡೀ ಸಮುದಾಯವನ್ನ ಹೊಣೆ ಮಾಡ್ತಾರೆ. ಧರ್ಮ ಗ್ರಂಥಗಳನ್ನ, ಧರ್ಮದ ಪ್ರವಾದಿಗಳನ್ನ ಎಳೆದು ತರ್ತಾರೆ. ಕಪೋಲ ಕಲ್ಪಿತ ಕಥೆಗಳನ್ನ ಕಟ್ತಾರೆ. ಮುಸ್ಲಿಮರ ವಿರುದ್ಧ ದ್ವೇಷ ಮೂಡಿಸೋಕೆ ಮುಂದಾಗ್ತಾರೆ. ಸತ್ಯ ಏನೆಂಬುದು ತಿಳಿಯೋ ಮುನ್ನ ಸುಳ್ಳು ಇಡೀ ದೇಶ ಸುತ್ತಿ ಬಂದಿರತ್ತೆ.
ದೆಹಲಿ ಸ್ಫೋಟದ ಪ್ರಕರಣದಲ್ಲೂ ಹೀಗೆ ಆಗಿದೆ. ಯಾರೋ ಒಂದಿಬ್ಬರು ಮಾಡಿರುವ ಕೃತ್ಯಕ್ಕೆ ಇಡೀ ಸಮುದಾಯವನ್ನ ಮತ್ತು ಆ ಸಮುದಾಯದ ವೈದ್ಯರನ್ನ ಗುರಿ ಮಾಡಲಾಗಿದೆ. ಅವರ ವಿರುದ್ಧ ಅಪಪ್ರಚಾರ ಮಾಡಲಾಗಿದೆ. ಮುಸ್ಲಿಂ ಡಾಕ್ಟರ್ಗಳ ಬಳಿಗೆ ಹೋದರೆ ಅವರು ಪಾಯ್ಸನ್ ಇಡೋ ಇಂಜೆಕ್ಷನ್ ಚುಚ್ಚಿ ಸಾಯಿಸ್ತಾರೆ ಅಂತೆಲ್ಲ ಅಪಪ್ರಚಾರ ನಡೀತಾ ಇದೆ. ಇಂತಹ ಅಪಪ್ರಚಾರಗಳು ಬೇರೆ ಸಮುದಾಯದ ಜನರು ಆರೋಪಿಗಳಾಗಿರುವ ಪ್ರಕರಣದಲ್ಲಿ ನಡೆಯೋದಿಲ್ಲ. ಆರೋಪಿಗಳು ಮುಸ್ಲಿಮರಾದರೆ ಮಾತ್ರ ಇಂತಹ ಅಪಪ್ರಚಾರಗಳು ನಡೆಯೋದು. ಇದು ಸಂಘ ಪರಿವಾರ ಸಂಘಟಿತವಾಗಿ ನಡೆಸ್ತಾ ಇರುವ ಅಪಪ್ರಚಾರಗಳು, ಅದರಲ್ಲಿ ಅನುಮಾನವೇ ಬೇಡ. ಇಂತಹ ಅಪಪ್ರಚಾರಗಳು ನಡೆಯೋದ್ರಿಂದ ಮತ್ತು ಇಲ್ಲಿ ವ್ಯವಸ್ಥೆಯೇ ಧರ್ಮದ ಆಧಾರದಲ್ಲಿ ತಾರತಮ್ಯ ಮಾಡ್ತಿರೋ ಕಾರಣಕ್ಕೆ ಅದೆಷ್ಟೋ ಮುಸ್ಲಿಮರು ಈಗಲೂ ಜೈಲು ಕಂಬಿಯೊಳಗಿದ್ದಾರೆ. ಅವರು ಯಾವುದೇ ಅಪರಾಧ ಮಾಡದಿದ್ದರೂ ಇಂಥ ಅಪಪ್ರಚಾರಗಳು ಮತ್ತು ವ್ಯವಸ್ಥೆಯ ಶೋಷಣೆಯಿಂದ ಬಂಧನಕ್ಕೊಳಪಟ್ಟು ಜೈಲು ಸೇರಿದ್ದಾರೆ. ಅದೆಷ್ಟೋ ಮಂದಿ ಹತ್ತಿಪ್ಪತ್ತು ವರ್ಷಗಳ ಕಾಲ ಜೈಲಿನಲ್ಲಿ ಕಾಲ ಕಳೀಬೇಕಾಗಿ ಬಂದಿದೆ. ಕೊನೆಗೆ ನಿರಪರಾಧಿಗಳು ಅಂತ ಬಿಡುಗಡೆಯಾಗಿ ಬರ್ತಾರೆ. ಅಷ್ಟರಲ್ಲಿ ಅವರ ಜೀವನವೇ ಬರ್ಬಾದಾಗಿರುತ್ತೆ. ಅದಕ್ಕೆ ಹಲವು ನಿದರ್ಶನಗಳನ್ನ ನಾನು ಕೊಡಬಲ್ಲೆ. ಒಂದಲ್ಲ ಎರಡಲ್ಲ, ಹಲವು ಇಂತಹ ಪ್ರಕರಣಗಳಿದೆ. ಎರಡು ಸಾವಿರದ ಆರರ ಮುಂಬೈ ಸರಣಿ ಸ್ಫೋಟದಲ್ಲಿ ಆರೋಪಿಗಳಾಗಿ ಬಂಧಿತರಾಗಿದ್ದ ಹನ್ನೆರಡು ಮಂದಿ ಮುಸ್ಲಿಮರು ಹದಿನೆಂಟು ವರ್ಷ ಜೈಲಿನಲ್ಲಿರ್ತಾರೆ. ಈ ವರ್ಷ ಬಾಂಬೆ ಹೈಕೋರ್ಟ್ ಅವರನ್ನ ನಿರಪರಾಧಿಗಳು ಅಂತ ಖುಲಾಸೆಗೊಳಿಸಿ ಬಿಡುಗಡೆ ಮಾಡಿತು. ಎರಡು ಸಾವಿರದ ಒಂದರಲ್ಲಿ ಗುಜರಾತಿನ ಸೂರತ್ನಲ್ಲಿ ನೂರ ಇಪ್ಪತ್ತೇಳು ಮಂದಿ ಮುಸ್ಲಿಮರನ್ನ ಭಯೋತ್ಪಾದನೆಯ ಆರೋಪದಲ್ಲಿ ಬಂಧಿಸಲಾಗಿತ್ತು. ಅವರೆಲ್ಲ ಸಿಮಿ ಸದಸ್ಯರು ಅಂತ ದೂರಲಾಗಿತ್ತು. ಅವರು ಹತ್ತೊಂಬತ್ತು ವರ್ಷಗಳ ಕಾಲ ಜೈಲಿನಲ್ಲಿದ್ದರು. ಎರಡು ಸಾವಿರದ ಇಪ್ಪತ್ತ ಒಂದರಲ್ಲಿ ಸೂರತ್ ಕೋರ್ಟ್ ಅವರನ್ನೆಲ್ಲ ನಿರಪರಾಧಿಗಳು ಅಂತ ತೀರ್ಪು ನೀಡಿತ್ತು. ಅಷ್ಟೊತ್ತಿಗೆ ಬಂಧಿತರಲ್ಲಿ ಕೆಲವರು ಮರಣ ಹೊಂದಿದ್ರು. ಸಾವಿರದ ಒಂಬೈನೂರ ತೊಂಬತ್ತ ನಾಲ್ಕರಲ್ಲಿ ಮಹಾರಾಷ್ಟ್ರದ ಭೂಸಾವಲ್ ಎಂಬ ಊರಿನಿಂದ ಹನ್ನೊಂದು ಮಂದಿ ಮುಸ್ಲಿಮರನ್ನ ಭಯೋತ್ಪಾದನೆ ಆರೋಪದಲ್ಲಿ ಬಂಧಿಸಿ ಇಪ್ಪತ್ತು ವರ್ಷಗಳ ಕಾಲ ಜೈಲಿನಲ್ಲಿಡಲಾಗಿತ್ತು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ನಾಸಿಕ್ನ ಟಾಡಾ ಕೋರ್ಟ್ ಆ ಹನ್ನೊಂದು ಮಂದಿಯನ್ನ ನಿರಪರಾಧಿ ಅಂತ ಖುಲಾಸೆಗೊಳಿಸಿತು. ಸಾವಿರದ ಒಂಬೈನೂರ ತೊಂಬತ್ತ ಆರರ ದೆಹಲಿ ಸ್ಫೋಟ ಮತ್ತು ರಾಜಸ್ಥಾನದಲ್ಲಿ ನಡೆದ ಸ್ಫೋಟದ ಕೇಸಲ್ಲಿ ಕಾಶ್ಮೀರಿಗಳನ್ನ ಬಂಧಿಸಲಾಗಿತ್ತು. ಅವರ ಮೇಲೆ ಭಯೋತ್ಪಾದನಾ ಕೃತ್ಯ ನಡೆಸಿದ ಆರೋಪ ಹೊರಿಸಲಾಗಿತ್ತು. ಅವರು ಸುಮಾರು ಇಪ್ಪತ್ತ ಮೂರು ವರ್ಷಗಳ ಕಾಲ ಜೈಲಿನಲ್ಲಿದ್ದರು. ಕೊನೆಗೆ ಅವರು ನಿರಪರಾಧಿಗಳು ಅಂತ ಕೋರ್ಟ್ ಹೇಳ್ತು. ಹಾಗೆ ಭಟ್ಕಳದ ಮೌಲಾನಾ ಶಬ್ಬೀರ್ ಗಂಗಾವಲಿ ಕೇಸ್ ಕೂಡ ಇದೇ ರೀತಿ ಇದೆ. ಮುಂಬೈ ದಾಳಿ ಸಂಬಂಧ ಅವರನ್ನ ಏಳೂವರೆ ವರ್ಷ ಜೈಲಿನಲ್ಲಿಡಲಾಗಿತ್ತು. ಕೊನೆಗೆ ಆರೋಪ ಮುಕ್ತರಾದರು. ಮುಸ್ಲಿಮರು ಆರೋಪಿಗಳಾಗಿರುವ ಪ್ರಕರಣದಲ್ಲಿ ಇಂತಹ ನೂರಾರು ಉದಾಹರಣೆಗಳಿದೆ. ಈ ಹಿಂದಿನ ಪೋಟಾ ಕಾನೂನು, ಟಾಡಾ ಕಾನೂನು, ಈಗಿನ ಯು ಎ ಪಿ ಎ ಕಾನೂನುಗಳ ಮೂಲಕ ನೂರಾರು ಅಮಾಯಕ ಮುಸ್ಲಿಮರನ್ನ ಭಯೋತ್ಪಾದನೆಯ ಪ್ರಕರಣದಲ್ಲಿ ಸಿಲುಕಿಸಿ ಕೊನೆಗೆ ಅವರನ್ನ ನಿರಪರಾಧಿಗಳು ಅಂತ ಬಿಡುಗಡೆ ಮಾಡಲಾಗ್ತಾ ಇದೆ.
ಅಷ್ಟರಲ್ಲಿ ಅವರ ಜೀವನ ಸಂಪೂರ್ಣವಾಗಿ ಬರ್ಬಾದಾಗಿರುತ್ತೆ. ಮಾಡದ ತಪ್ಪಿಗಾಗಿ ತಮ್ಮ ಜೀವನವನ್ನೇ ಅವರು ಕಳೆದುಕೊಳ್ತಾರೆ. ಇಂದಿಗೂ ನೂರಾರು ಮುಸ್ಲಿಮರು ಇಂಥ ಪ್ರಕರಣದಲ್ಲಿ ಜೈಲಿನಲ್ಲಿ ಕುಳಿತಾ ಇದ್ದಾರೆ. ಅವರ ಮೇಲೆ ಆರೋಪಗಳಿರುವುದರಿಂದ ಸಮಾಜ ಅವರನ್ನ ದೂರ ತಳ್ತಾ ಇದೆ. ಅದರ ಪರಿಣಾಮ ಅವರ ಕುಟುಂಬದ ಮೇಲಾಗ್ತಾ ಇದೆ. ಅವರ ಕುಟುಂಬ ಆ ನೋವನ್ನು ಅನುಭವಿಸ್ತಾ ಇದೆ. ಭಯೋತ್ಪಾದಕರೆಲ್ಲರೂ ಮುಸ್ಲಿಮರೇ ಅನ್ನೋದು ದುಷ್ಟಕೂಟಗಳು ಸಮಾಜದ ನಡುವೆ ಹೇರಿರುವ ಅಭಿಪ್ರಾಯ. ಅದು ಸಂಘ ಪರಿವಾರದ ಪಿತೂರಿಯ ಭಾಗ, ಅವರ ಷಡ್ಯಂತ್ರದ ಭಾಗ. ಭಯೋತ್ಪಾದಕರೆಲ್ಲರೂ ಮುಸ್ಲಿಮರು ಎಂಬ ಕಟ್ಟುಕತೆಯನ್ನ ಸತ್ಯ ಎಂಬಂತೆ ಬಿಂಬಿಸಿ ಸಮಾಜದ ನಡುವೆ ತುರುಕಲಾಗ್ತಾ ಇದೆ. ಅದರ ಪರಿಣಾಮ ಎಲ್ಲೇ ಭಯೋತ್ಪಾದನಾ ಕೃತ್ಯ ನಡೆದರೂ ಅದು ಮುಸ್ಲಿಮರೇ ನಡೆಸಿರಬೇಕು ಅಂತ ಈ ಸಮಾಜ ಭಾವಿಸುವಂತಾಗಿದೆ. ಅದರಿಂದ ಧರ್ಮ ಧರ್ಮಗಳ ನಡುವೆ, ಮನುಷ್ಯ ಮನುಷ್ಯರ ನಡುವೆ ಅಪನಂಬಿಕೆಗಳು ಹೆಚ್ಚಾಗ್ತಾ ಇದೆ. ಅದರಿಂದ ರಾಜಕೀಯ ಲಾಭ ಪಡೆಯೋರು ಪಡೀತಾನೆ ಇದ್ದಾರೆ. ಮೊನ್ನೆಯ ದೆಹಲಿ ಸ್ಫೋಟ ಕೂಡ ಬಿಹಾರದ ಎರಡನೇ ಹಂತದ ಮತದಾನದಲ್ಲಿ ಖಂಡಿತ ಪರಿಣಾಮವನ್ನ ಬೀರಿರುತ್ತೆ. ಅದು ಕೋಮುವಾದಿ ರಾಜಕೀಯ ಪಕ್ಷಕ್ಕೆ ಲಾಭವೂ ಮಾಡಿರುತ್ತೆ. ಅದರಿಂದ BJP ಗೆ ರಾಜಕೀಯ ಲಾಭವಾಗಿದೆ. ಆದರೆ ಅದರಿಂದ ಈ ಸಮಾಜಕ್ಕೆ ನಷ್ಟ ಆಗತ್ತೆ. ಇಂತಹ ಅಪಪ್ರಚಾರಗಳು ಅಂತಿಮವಾಗಿ ಈ ಸಮಾಜದಲ್ಲಿ ದುರಂತಗಳಿಗೆ ಕಾರಣವಾಗತ್ತೆ. ಅದಾಗುವ ಮುಂಚೆ ಎಲ್ಲರೂ ಎಚ್ಚರವಾಗಬೇಕಾಗಿದೆ. ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.